Hi friends, welcome back to my Lachi recipe vlog. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಸೂಪರಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿಗೆ ಒಂದು ಸ್ಟೆಪ್ಪಲ್ಲಿ ತುಂಬಾ ಈಸಿಯಾಗಿ ಯಾವ ರೀತಿ ಸ್ಯಾರಿ ಡ್ರ್ಯಾಪಿಂಗ್ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಮೊದಲನೇದಾಗಿ ಲಕ್ಷ್ಮಿಗೆ ನಾವು ಯಾವ ಸ್ಯಾರಿ ತೊಗೊಂಡಿರ್ತೀವೋ ಆ ಸ್ಯಾರಿನ ಉದ್ದಕ್ಕೆ ಕರೆಕ್ಟಾಗಿ ಹಾಸ್ಕೊಂಡು ನಂತರ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಮಾಡ್ತಿದ್ದಾರೆ ನೋಡಿ. ಮಧ್ಯಕ್ಕೆ ಕರೆಕ್ಟಾಗಿ ಎರಡು ಕಡೆಯೂ ಸಮವಾಗಿ ಇರಬೇಕು. ಸೊ ಈ ಥರ ಫೋಲ್ಡ್ ಮಾಡ್ಕೊಬೇಕು ಫ್ರೆಂಡ್ಸ್ ಮಧ್ಯಕ್ಕೆ. ಸೊ ಎಲ್ಲನೂ ಕರೆಕ್ಟಾಗಿ ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ನಂತರ ಈ ಥರ ಎರಡು ಕೈ ಸಹಾಯದಿಂದ ಸ್ಯಾರಿ ತುದಿ ಮತ್ತು ಫಸ್ಟ್ ಏನಿರುತ್ತೋ ಅದನ್ನು ಎರಡು ಕೈಯಲ್ಲೂ ಈ ಥರ ಹಿಡ್ಕೊಂಡು ನೋಡಿ, ಈ ಥರ ಫೋಲ್ಡ್ ಮಾಡ್ಕೊತಾ ಹೋಗಬೇಕು. ಸಮಕ್ಕೆ ಕರೆಕ್ಟಾಗಿ ನೋಡಿಕೊಂಡು ಈ ಥರ ಫೋಲ್ಡ್ ಮಾಡ್ಕೊತಾ ಹೋಗಬೇಕು. ತುಂಬಾ ಚೆನ್ನಾಗಿ ನೆರಿಗೆ ಒಂಚೂರು ಆಚೆ ಈಚೆ ಆಗದಂಗೆ ಸಮಕ್ಕೆ ಕರೆಕ್ಟಾಗಿ ಬರುತ್ತೆ. ಈ ಥರ ಕೈಯಲ್ಲಿ ನೆರಿಗೆನ ಏನು ಮಾಡ್ಕೊತಾ ಇದ್ದೀವೋ ಅದು ಈ ಥರ ಕೈಯಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಸಮಕ್ಕೆ ಕರೆಕ್ಟಾಗಿ ಬರುತ್ತೆ. ಸೊ ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ಒಂದು ಚಾಪೆನ ಹಾಸ್ಕೊಂಡು ಅದ್ರ ಮೇಲೆ ಸ್ಯಾರಿನ ಹಾಕ್ಕೊಂಡು ನೀಟಾಗಿ ಬೇಕಾದರೆ ನೀವು ಫೋಲ್ಡ್ ಮಾಡ್ಕೊತಾನೂ ಹೋಗ್ಬೋದು. ಈ ಥರ ಮಾಡೋದ್ರಿಂದ ಬೇಗನೆ ಆಗುತ್ತೆ. ಸೊ ನೋಡಿ, ಒಂದು ಎಷ್ಟು ಚೆನ್ನಾಗಿ ಬಂದಿದೆ ನೆರಿಗೆ ಅಂತ. ಸೊ ಈ ಥರ ಫೋಲ್ಡ್ ಮಾಡಿಕೊಂಡು ನಂತರ ಈ ಕಡೆ ಸೈಡು ಲಾಸ್ಟಲ್ಲಿ ಮತ್ತು ಆ ಕಡೆ ಎರಡು ಸೈಡೂ ಸಹ ಈ ಥರ ಒಂದು ಟೈನ್ ದಾರ ಅಂತ ಏನು ಹೇಳ್ತೀವೋ ಆ ದಾರದಲ್ಲಿ ಈ ಥರ ಎರಡು ಸೈಡೂ ಸಹ ಟೈಟಾಗಿ ಕಟ್ಕೊಬೇಕು ಫ್ರೆಂಡ್ಸ್. ಅದು ಬಿಚ್ಚೋ ಥರ ಇರಬೇಕು, ಬಿಚ್ಚಬೇಕು ಮತ್ತು ಅದು ಟೈನ್ ದಾರ. ಸೊ ಹಾಗಾಗಿ ಜೀರ್ಗುಂಡ್ಕೆ ಅಂತ ನಾವೇನು ಹೇಳ್ತೀವಿ ಆ ಥರ ಗಂಟನ್ನು ಹಾಕ್ಕೊಂಡು ನೋಡಿ, ಇದನ್ನು ನಾವು ಬಿಂದಿಗೆ ಅಂತ ಏನು ಹೇಳ್ತೀವಿ ನೋಡಿ, ಬಿಂದಿಗೆ ಕೊಂಡಿಸಿರ್ತೀವಲ್ಲ ಅದಕ್ಕೆ ಈ ಥರ ಒಂದು ಸ್ವಲ್ಪ ಸ್ವಲ್ಪ ಫೋಲ್ಡ್ ಮಾಡಬೇಕು. ಸೊ ಜಾಸ್ತಿ ಅಲ್ಲ, ಸ್ವಲ್ಪ ಈ ಥರ ಕಂಠಕ್ಕೆ ಸೀರೆನ ಫೋಲ್ಡ್ ಮಾಡಿ ನಂತರ ನಾವು ದಾರನ, ಒಂದು ದಾರ ಟೈಂಡರ್ ಅಂತ ಅದನ್ನು ಮಧ್ಯಕ್ಕೆ ಕರೆಕ್ಟಾಗಿ ಅಡೆ ನೋಡಿ, ಅಲ್ಲಿ ಮಧ್ಯಕ್ಕೆ ತಗೊಂಡ್ರಲ್ಲ ದಾರನ, ಆ ಥರ ಮಧ್ಯಕ್ಕೆ ಕರೆಕ್ಟಾಗಿ ದಾರವನ್ನು ತಗೊಂಡು ಈ ಥರ ಹಿಂದಕ್ಕೆ ಕಂಠದ ಹಿಂದಕ್ಕೆ ಟೈಟಾಗಿ ಕಟ್ಟಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಕಟ್ತಾ ಇದ್ದಾರೆ ಅಂತ. ಸೊ ಆ ಥರ ಟೈಟಾಗಿ ಕಟ್ಟಬೇಕು. ಸೊ ಕಟ್ಟಿದ್ದಾಯಿತು.
ನಂತರ ಸೀರೆನ ಈ ಥರ ನೋಡಿ, ಅದು ಮಡಚಿರ್ತೀವಲ್ಲ ಹಿಂದಕ್ಕೆ ಸ್ವಲ್ಪ, ಅದನ್ನು ನೀಟಾಗಿ ಕುಂಡಿಸಿ ನಂತರ ನಾವು ಟೈನ್ ದಾರ ಕಟ್ಟಿರ್ತೀವಲ್ಲ ಅದನ್ನು ತೆಗಿತಾ ಇದ್ದಾರೆ ನೋಡಿ, ತೆಗೆದ್ರು. ಸೊ ಟೈನ್ ದಾರನ ತೆಗೆದ್ರು ಫ್ರೆಂಡ್ಸ್ ನೋಡಿ. ನಂತರ ಅಡೆನೂ ಸಹ ಏನು ನಾವು ಟೈನ್ ದಾರ ಕಟ್ಟಿರ್ತೀವೋ ಅದನ್ನು ಸಹ ತೆಗೆದು ನೋಡಿ, ನೆರಿಗೆ ಎಲ್ಲ ಎಷ್ಟು ಕುಚ್ಚು ಥರ ಎಷ್ಟು ಚೆನ್ನಾಗಿ ಇದೆ, ಚೆನ್ನಾಗಿ ಬಂದಿದೆ ಅಲ್ವಾ. ಓಕೆ ಫ್ರೆಂಡ್ಸ್, ಅದು ಟೈನ್ ದಾರ ಕಟ್ಟಿರ್ತೀವಲ್ಲ ಅದನ್ನು ತೆಗೆದು ಫಸ್ಟ್ನೇ ಸೆರಗು ಏನಿದೆ, ಫಸ್ಟ್ನೇ ನೆರಿಗೆ ಏನಿದೆ ಅದನ್ನು ತೆಗೆದು ನಾವು ಕೋಲು ಕಟ್ಟಿರ್ತೀವಲ್ಲ ಅದಕ್ಕೆ ಒಂದು ಎಳೆ ಹಿಂಗೆ ಹಾಕಿ ನಂತರ ಪಿನ್ ಸಹಾಯದಿಂದ ಪಿನ್ ಮಾಡ್ತಾಯಿದ್ದಾರೆ, ಅದು ಮತ್ತೆ ಜರುಗಬಾರ್ದಲ್ಲ ಅಂತ. ಸೊ ಆ ಕಡೆ ಯಾವ ರೀತಿ ಮಾಡೋದು, ಈ ಕಡೆಯೂ ಸಹ ನೆರಿಗೆ ನಾವು ಸೆರಗಿಗೆ ಅಂತ ಏನು ಬಿಟ್ಟಿರ್ತೀವಿ ನೋಡಿ, ಅದರಲ್ಲಿ ಈ ಥರ ನೆರಿಗೆನ ಮಾಡಿಕೊಂಡು ಸೊ ಫೋಲ್ಡ್ ಮಾಡಿಕೊಂಡು ಸೆರಗನ್ನ ಹಿಂದಕ್ಕೆ ಕಂಠದ ಹಿಂದದಿಂದ ತಂದು ಈ ರೀತಿ ಮುಂದಕ್ಕೆ ಬಿಟ್ಟರು. ಸೊ ಫ್ರೆಂಡ್ಸ್, ಸೆರಗನ್ನ ಆ ಸೆರಗದಲ್ಲೇ ಈ ಕಡೆ ಸೈಡ್ ಏನು ಕೋಲು ಕಡ್ಡಿ ಕಾಣ್ತಿರುತ್ತೋ ಅದರಲ್ಲಿ ಈ ಕಡೆ ಸೆರಗಲ್ಲಿ ಹಾಗೆ ಕಡ್ಡಿನ ಕಾಣಲಿದಂಗೆ ಆ ಸೆರಗಲ್ಲಿ ಮುಚ್ಚಿ ನಂತರ ನೋಡಿ, ಹಿಂದೆ ನಾವು ಒಂದು ದಾರಾನ ಕಟ್ಟಿದ್ವಲ್ಲ ಸೀರೆಗೆ, ಆ ದಾರದಲ್ಲಿ ಮತ್ತು ಅದು ಮುಂದಕ್ಕೆ ಬರಬಾರ್ದು ಅಂತ ಹಿಂದೆದು ಸೆರಗೇನಿದೆ ಅದನ್ನು ಕಟ್ಟಿದ್ರು. ಸೊ ನೆರಿಗೆ ಎಲ್ಲ ನೀಟಾಗಿ ನಾವು ಸೆರಗನ್ನ ಏನು ಪಿನ್ ಮಾಡಿರ್ತೀವೋ ಅದು ನೀಟಾಗಿ ಹಿಂಗೆ ಫೋಲ್ಡ್ ಮಾಡಿ ಬಿಡ್ಬೋದು. ಸೊ ಸಣ್ಣಗೆ ಪಿನ್ ಮಾಡಿಕೊಂಡ್ರೆ ಬಿಡ್ಬೋದು, ಚೆನ್ನಾಗಿ ಕಾಣುತ್ತೆ ನೋಡಿ. ಇಷ್ಟೇ ಫಸ್ಟ್ ಒನ್ನು ಒಂದು ಎಳೆ ಒಂದು ಸ್ಟೆಪ್ಪಲ್ಲಿ ವರಮಹಾಲಕ್ಷ್ಮಿಗೆ ಸ್ಯಾರಿಯನ್ನು ಉಡಿಸೋದು ಇಷ್ಟೇ, ತುಂಬಾ ಈಸಿ. ಈ ಥರ ಉಡಿಸಿ ನಂತರ ನೆರಿಗೆ ಎಲ್ಲ ಏನಿದೆ ಅದನ್ನು ನೀಟಾಗಿ ಈ ಥರ ಕರೆಕ್ಟಾಗಿ ನೋಡಿಕೊಂಡು ಸರಿ ಮಾಡ್ಕೊಳೋದು ಇಷ್ಟೇ ಫ್ರೆಂಡ್ಸ್. ಅಮ್ಮನವ್ರಿಗೆ ಸ್ಯಾರಿ ಒಂದು ಸ್ಟೆಪ್ಪಲ್ಲೇ ತುಂಬಾ ಈಸಿಯಾಗಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಕಾಣ್ತಿದೆ ಅಂತ. ಸೊ ಚೆನ್ನಾಗಿ ಬೇಗನೆ ಉಡಿಸ್ಬೋದು ಫಸ್ಟ್ ಸ್ಟೆಪ್ಪು ಒಂದು ಸ್ಟೆಪ್ಪಲ್ಲಿ. ಸೊ ದೇವ್ರ ಮನೆಗೆಲ್ಲ ಈ ಥರ ಚಿಕ್ಕದಾಗಿ ಚೆನ್ನಾಗಿ ಕುಣಿಸಿದ್ರೆ ಸಖತ್ತಾಗಿ ಕಾಣ್ತಾ ಇರ್ತದೆ ಅಂತ ಹೇಳ್ಬೋದು. ಕಾಟನ್ ಸ್ಯಾರಿ ಅಥವಾ ರೇಷ್ಮೆ ಸ್ಯಾರಿ, ಬಾರ್ಡ್ರ್ ಸ್ಯಾರಿ, ಇದು ಕಾಟನ್ ಸ್ಯಾರಿ. ಕಾಟನ್ ಸ್ಯಾರೀಲಿ ಇನ್ನೂ ಸೂಪರಾಗಿ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಸೊ ಇಷ್ಟು ಉಡ್ಸಿದ ಮೇಲೆ ನೆಕ್ಸ್ಟು ನಮಗೆ ಅಲಂಕಾರ ಯಾವ ಯಾವ ರೀತಿ ಮಾಡಬೇಕು ಆ ರೀತಿ ಅಲಂಕಾರನ ಮಾಡ್ಕೊಬೋದು ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ವಿಡಿಯೋದಲ್ಲಿ ಅಲಂಕಾರನೆಲ್ಲ ಯಾವ ರೀತಿ ಮಾಡೋದು ಅಂತ ನಾನು ಹಾಕಿದ್ದೀನಿ. ಈ ಎರಡು ಸ್ಟೆಪ್ ಸ್ಯಾರಿ ಯಾವ ರೀತಿ ಉಡ್ಸೋದು ಅಂತ ಫಸ್ಟ್ನೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಇದು ಒಂದು ಸ್ಟೆಪ್ಪು ಬೇಗನೆ ಈಸಿಯಾಗಿ ಮಾಡ್ಕೊಬೋದು. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ ಯಾವ ರೀತಿ ರೆಡಿ ಮಾಡಿದ್ದೀವಿ ಅಂತ. ಸೊ ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, thank you for watching.